ಚೊಚ್ಚಲ cinema applecut. ಬಹಳ ಪ್ರೀತಿಯಿಂದ ಈ cinema ನಿರ್ಮಾಣ ಮಾಡಿದ್ದಾರೆ ಶಿಲ್ಪಾ ಪ್ರಸನ್ನ ಅವರು. ಅದರ ಹಿಂದೆ ನಿಂತಿರೋದು ಅವರ ಯಜಮಾನರು ಪ್ರಸನ್ನ ಅವರು, ಅವರ ಬೆನ್ನೆಲುಬಾಗಿ. ಸೊ ಡೈರೆಕ್ಟರ್ ಕೂಡ ಹೆಣ್ಮಗಳೇ ಅನ್ನೋದು ಇನ್ನೊಂದು ಖುಷಿಯ ಸಂಗತಿ. ಅವರ ತಂದೆ ಕೂಡ ರೆನೌಂಡ್ ಪರ್ಸನಾಲಿಟಿ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಸಿಂಧು ಗೌಡ ಅವರು. ಹೀರೋ ಸೂರ್ಯ, ಶುಭವಾಗ್ಲಿ ನಿಮಗೂ ಕೂಡ. ಹೀರೋಯಿನ್ ashwini ಪೋಲೆಪಲ್ಲಿ ಅಮೃತ ಮತ್ತು ಇಡೀ film ಟೀಮ್ಗೆ ಶುಭ ಕೋರ್ತಾ ನಾನು ನೇರವಾಗಿ ಗೋಲ್ಡನ್ ಸ್ಟಾರ್ ಹತ್ರ ಹೋಗ್ತಾ ಇದ್ದೀನಿ. ನಿಮ್ಮ ಒಂದು ಪ್ರೀತಿಯ ಹಾರೈಕೆಯೊಂದಿಗೆ ಟ್ರೇಲರ್ ಲಾಂಚ್ ಅಂತ ತಿಳಿಸಿ sir.
All the best. Trailer launch.
applecut ಸಿನಿಮಾದ ಟ್ರೇಲರ್ ಲಾಂಚ್ ಅಂತ ತಿಳಿಸಿದ್ದಾರೆ goldenstarganesh ಅವರು. Trailer please. Beautiful ಆಗಿ ಮೂಡಿ ಬಂದಿದೆ ಟ್ರೇಲರ್. ಸೊ cinema ಕೂಡ ಇಷ್ಟೇ ಪ್ರಾಮಿಸಿಂಗ್ ಆಗಿರುತ್ತೆ. All the very best. ಹೆಣ್ಮಕ್ಳು ಇಬ್ರು ಕೈ ಜೋಡಿಸಿದ್ದಾರೆ, ಒಬ್ರು ಪ್ರೊಡ್ಯೂಸರು ಮತ್ತೊಬ್ರು ಡೈರೆಕ್ಟರ್. ಹೋಲ್ ಟೀಮ್ಗೆ ಶುಭವಾಗ್ಲಿ ಅಂತ ಹಾರೈಸ್ತಾ ಒಂದು ಸೈಕಲಾಜಿಕಲ್ ಸಸ್ಪೆನ್ಸ್ ಥ್ರಿಲ್ಲರ್. ಸೊ ಯಾರು ಆ ಸರಣಿ ಕೊಲೆಗಳನ್ನ ಮಾಡ್ತಿರ್ತಾರೆ ಅನ್ನೋದೇ cinema ಎಂಡಲ್ಲಿ ಗೊತ್ತಾಗತ್ತೆ. ಎಲ್ಲಿವರೆಗೂ ಕಾಯ್ಬೇಕು? ಮಾರ್ಚ್ 7ನೇ ತಾರೀಕುವರೆಗೂ ಕಾಯ್ಬೇಕು. ರಿಲೀಸ್ ಆದಾಗ ರಿವೀಲ್ ಆಗತ್ತೆ ಯಾರು ಆ ಕಿಲ್ಲರ್ ಅಂತ. ಸೊ ಈಗ ಸದ್ಯಕ್ಕೆ ಕಾರ್ಯಕ್ರಮದಲ್ಲಿ ನಾನು ಸರ್ನ ವೇದಿಕೆಗೆ ಬರ್ಮಾಡ್ಕೊಳ್ತೇನೆ. ಸಾನ್ವಿ ಪ್ರೊಡಕ್ಷನ್ಸ್ ಈ ಸಿನಿಮಾದ ನಿರ್ದೇಶಕಿ ಸಿಂಧು ಗೌಡ ಅವರ ತಂದೆ ರಾಜ್ ಕಿಶೋರ್, ಸ್ಯಾಂಡಲ್ವುಡ್ನ ಒಂದು ರೀತಿ ಹೇಳ್ಬೇಕಂದ್ರೆ ದಿಗ್ಗಜರು ನಿರ್ದೇಶನ ಕ್ಷೇತ್ರದಲ್ಲಿ. ರಾಜ್ ಕಿಶೋರ್ ಅವರ ಸುಪುತ್ರಿ DNAಲೇ ನಿರ್ದೇಶನ ಅನ್ನೋದಿದೆ. ಸೊ ಹಾಗಾಗಿ ಹೆಣ್ಮಕ್ಳು ನಿರ್ದೇಶನದ ಕಡೆಗೆ ವಾಲೋದು ಬಹಳನೇ ಕಮ್ಮಿ, ಹಾಗೆ ನಿರ್ಮಾಪಕಿ ಆಗೋದು ಕೂಡ ಬಹಳ ಕಮ್ಮಿ. ನಮ್ಮ ಶಿಲ್ಪಾ ಪ್ರಸನ್ನರವರು ನಿರ್ಮಿಸಿ, ಸಿಂಧು ಗೌಡ ಅವರು ನಿರ್ದೇಶನವನ್ನ ಮಾಡಿ, ಸೂರ್ಯ ಅವರು ಅಭಿನಯಿಸಿರುವಂಥ ಈ ಒಂದು applecut cinema.
ದಯವಿಟ್ಟು goldenstarganesh sir ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೆ. ಹಾಗೆ ದಾಸೇಗೌಡರು ಕೂಡ ದಯವಿಟ್ಟು ಜಾಯಿನ್ ಆಗಬೇಕು. ಮಾಜಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯರು, ಈಗಷ್ಟೇ ಟ್ರೈಲರ್ ಲಾಂಚ್ ಮಾಡಿದ್ದಾರೆ Ganesh sir. I kindly request ನಮ್ಮ ಪ್ರೊಡ್ಯೂಸರ್ ಶಿಲ್ಪಾ ಪ್ರಸನ್ನ, ಡೈರೆಕ್ಟರ್ ಸಿಂಧು ಗೌಡ ಅವರು ಕೂಡ ಜಾಯಿನ್ ಆಗಬೇಕು. ಹೀರೋ ಸೂರ್ಯ ಅವರು, ಹೀರೋಯಿನ್ ashwini ಪೋಲೇಪಲ್ಲಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಮತ್ತೋರ್ವ ನಾಯಕಿ ಅಮೃತ ಜಾಯಿನ್ ಆಗಬೇಕು. ವೀರ್ ಸಮರ್ಥ್ ಬಂದಿದ್ದಾರಾ? ಇಲ್ಲ, ಓಕೆ. ವೆಂಕಟ್ ಗೌಡ್ರು ನಮ್ಮ ಈ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಕೂಡ ಜಾಯಿನ್ ಆಗಬೇಕು ನಮ್ಮ ಜೊತೆಗೆ ವೇದಿಕೆಯಲ್ಲಿ. ಮೀನಾಕ್ಷಿ ಅವರು ತಾಯಿಯ ಮಗನ, ಸಾರಿ, ಮಗನ ತಾಯಿಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. So madam, on stage please. ನಮ್ಮಮ್ಮ ಎಲ್ಲಿ ಅಂತ ಲಾಸ್ಟಲ್ಲಿ ಏನು ಹೇಳಲಾಗತ್ತೆ. ಎಸ್, ಮೋಕ್ಷ ಅವ್ರ ಬಗ್ಗೆ ಎಲ್ರಿಗೂ ಗೊತ್ತು. ಬಾ ಅಬ್ಬಾ, ಎಲ್ರಿಗೂ ಪಾರ್ಟಿ ಇವತ್ತು. ಎಸ್, ಹಾಗೆ ನಮ್ಮ ಎಡಿಟರ್ ಸುಜೇಂದ್ರ ಎನ್ ಮೂರ್ತಿ ಎಡಿಟರ್ ಕೂಡ ಜಾಯ್ನ್ ಆಗಬೇಕು, ಸುಜೇಂದ್ರ ಅವರು. ಸೊ it's kind request, ದಯಮಾಡಿ ಎಲ್ಲರೂ ಕುಳಿತುಕೊಳ್ಬೇಕು. ಸೊ ಮೊದಲಿಗೆ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ, ಬೆಳಗ್ಗೆಯಿಂದಲೂ ಕೂಡ ಹೆಕ್ಟಿಕ್ ವರ್ಕ್ ನಮ್ಮ ಮಾಧ್ಯಮ ಮಿತ್ರರಿಗೆ. ಇನ್ನೂ 2 pressmeet ಅಟೆಂಡ್ ಮಾಡೋದಿದೆ, ಹಾಗಾಗಿ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಖಂಡಿತ applecut ಸಿನಿಮಾದ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಮುಕ್ತಾಯಗೊಳಿಸಲಿದ್ದೇವೆ ಅನ್ನೋ ಭರವಸೆಯನ್ನ ನೀಡ್ತಾ, ಆಪಲ್ ಕಟ್ಟಾಗಿ ಈಗ ಜನರ ಮುಂದೆ ಇಟ್ಟಾಗಿದೆ, ಸೊ ಹಿಟ್ಟಾಗ್ಲಿ ಅಂತ ಹಾರೈಸ್ತಾ ಮೊದಲಿಗೆ ನಮ್ಮ ಪ್ರೀತಿಯ ಹೆಮ್ಮೆಯ ಕನ್ನಡತಿ, ಈಗಾಗಲೇ ಸಿಕ್ಕಾಪಟ್ಟೆ ಆಕ್ಟಿಂಗು ಆಫರ್ಸ್ ಬರ್ತಾ ಇದೆ ನಮ್ಮ ಸಿಂಧು ಗೌಡ ಅವರಿಗೆ, ಅದನ್ನ ಪಕ್ಕಕ್ಕಿಟ್ಟು ಡೈರೆಕ್ಷನ್ನೇ ಮೇಜರ್ ಮೋಡ್ ಅಂತ ತೆಗೆದುಕೊಂಡು ಹೋಗ್ತಾರೆ. ಶುಭವಾಗ್ಲಿ ಅಂತ ಹಾರೈಸ್ತಾ cinema ಬಗ್ಗೆ ಏನ್ ಹೇಳ್ತೀರಾ, ಯಾಕೆ ಬೇಕು cinema ನೋಡೋದಕ್ಕೆ ಪ್ರೇಕ್ಷಕರು? Over to you Sindhu.
ಎಲ್ರಿಗೂ ನಮಸ್ತೆ. ಇಲ್ಲಿ ಬಂದಿರೋದಕ್ಕೆ ನಿಮ್ಗೆಲ್ರಿಗೂ thank you so much. And Ganesh sir, thank you so much. ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗೋಸ್ಕರ ಫ್ರೀ ಮಾಡ್ಕೊಂಡು ಬಂದಿದ್ದೀರಾ. And Dase sir, thank you so much. And cinema ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಬಟ್ ನಾನಿವತ್ತು ನನ್ನ ಪ್ರೊಡ್ಯೂಸರ್ಗೆ ಆ್ಯಕ್ಚುಲಿ thanks ಹೇಳಬೇಕು. Because ಯಾವುದೋ cinema ಆ್ಯಕ್ಚುಲಿ ಒಂದು ಪ್ರೊಡ್ಯೂಸರ್ಗೆ ಕತೆ ಹೇಳಬೇಕಾದ್ರೆ ನೀವು ಯಾವ್ದು ಮಾಡಿದ್ದೀರಾ ಅಂತ ಕೇಳ್ತಾರೆ. ಅವರು ನನ್ನ ಮೇಲೆ ಭರವಸೆ ಇಟ್ಟು ಈ ಚಿತ್ರನ ನನಗೆ ಡೈರೆಕ್ಟ್ ಮಾಡಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. Thank you. And ಇದಕ್ಕೆ ಬ್ಯಾಕ್ ಬೋನ್ ಅಂತಂದ್ರೆ ನಮ್ಮ ಪ್ರಸನ್ನ ಅಣ್ಣ, ಇವರ ಹಸ್ಬೆಂಡ್. ಸೊ ಅವ್ರು ಇರ್ಲಿಲ್ಲ ಅಂದಿದ್ರೆ ಪ್ರಾಬ್ಲಿ ನಾವು ಇಷ್ಟು ದೂರ ಬರ್ತಿರ್ಲಿಲ್ಲ. ಅವ್ರೊಂಥರ ನಮ್ಮ ಬ್ಯಾಕ್ ಬೋನ್ ಇದ್ದಂಗೆ. And thank you so much you sir and Madhu sir, thank you. ನಮ್ಮ ಸಿನಿಮಾಗೆ ನೀವು ಸಪೋರ್ಟ್ ಮಾಡೋದಕ್ಕೆ ಬಂದಿರೋದಕ್ಕೆ thank you so much. And cinema ಬಗ್ಗೆ ಮಾತನಾಡೋದಾದ್ರೆ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ಇದೊಂದು ಮರ್ಡರ್ ಮಿಸ್ಟ್ರಿ ಚಿತ್ರ, 5 ಜನ ಫ್ರೆಂಡ್ಸ್ ಮಧ್ಯೆ ನಡೆಯುವಂಥ ಒಂದು ಕತೆ. ಆ್ಯಂಡ್ ಈಗಿನ ಜನರೇಷನ್ ಯಾವ ರೀತಿ ಒಂದು ಡೇಟಿಂಗ್ ಅನ್ನೋ ಮ್ಯಾಟರ್ ಅನ್ನ ಎಷ್ಟು ತುಂಬಾ ಸಲೀಸಾಗಿ ತಗೊಂಡಿದ್ದಾರೆ ಅಂಡ್ ಆ ಪರಿಣಾಮ ಸೊಸೈಟಿ ಮೇಲಾಗ್ಲಿ ಮಕ್ಳ ಮೇಲಾಗ್ಲಿ ಯಾವ ತರ ಬೀಳ್ತಿದೆ ಅನ್ನೋದೇ ಆಪಲ್ ಕಟ್ ಚಿತ್ರ. ಆಪಲ್ ಕಟ್ ಅನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನ್ ಸಸ್ಪೆನ್ಸ್ ಇದೆ ಅಂಡ್ ಇದರಲ್ಲಿ ಏನ್ ಮೆಸೇಜ್ ಇದೆ ಅನ್ನೋದು ಆಪಲ್ ಕಟ್ ನೋಡಿದ್ರೆ ಅರ್ಥ ಆಗತ್ತೆ. ಮಾರ್ಚ್ 7ಗೆ cinema ರೆಡಿ ಆಗಿದೆ.
Yes, okay. So dating ಯಾರಂದ್ರೆ ಅವ್ರ ಜೊತೆ ಹೋಗಬೇಡಿ ಅನ್ನೋ ಒಂದು ಸಂದೇಶವನ್ನ ಸಾರಲಿದೆ cinema ಅಂತ ಕ್ಲೂ ಕೊಟ್ಟಿದ್ದಾರೆ ಮೇಡಮ್. Thank you director. ಇನ್ನು ಪ್ರೊಡ್ಯೂಸರ್ ಶಿಲ್ಪಾ ಪ್ರಸನ್ನ, ಗಣೇಶ್ ಸರ್ ಅವರ ಗಮನಕ್ಕೆ, ಇವರಿಬ್ರು ವಾಕ್ ಮಾಡುವಾಗ ಒಂದ್ ಕಡೆ ಫ್ರೆಂಡ್ಸ್ ಆಗಿ ಆಮೇಲೆ ಈ cinema ಹೆಣ್ಕೊಂಡಿರೋದು. Walking friends turn to be producer and director. Over to Shilpa Prasanna.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಗಣೇಶ್ ಸರ್ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳು, ನಿಮ್ಮ ಗೋಲ್ಡನ್ ಸಮಯನ ನಮಗೂ ಒಂದು ಸ್ವಲ್ಪ ಕೊಟ್ಟಿದ್ದಕ್ಕೆ. ಆಮೇಲೆ ಎರಡನೇದಾಗಿ ಮಾಧ್ಯಮದವರು, ನೀವಿಲ್ಲದೆ ನಾವು ಜನರಿಗೆ ರೀಚ್ ಆಗಕ್ಕೆ ಸಾಧ್ಯ ಇಲ್ಲ. ಸ್ಟೇಜಿಂದ ನಿಮ್ಮ ತನಕ ರೀಚ್ ಆಗಿದೆ ಅಂದರೆ ನಾವು ಅರ್ಧ ಗೆದ್ವಿ ಅಂತಾನೆ. ಇನ್ನು ಮಿಕ್ಕಿದ ಕೆಲಸ ಸ್ವಲ್ಪ ನೀವೇ ಸಹಾಯ ಮಾಡಬೇಕು, ಹೆಲ್ಪ್ ಮಾಡಬೇಕು ನಮಗೆ ಜನರ ರೀಚ್ ಆಗೋ ಹಾಗೆ. ದಾಸ ವಂದನೆಗಳು ನಮ್ಮ ಬಿಸಿ ಶೆಡ್ಯೂಲ್ನಲ್ಲಿ ಸ್ವಲ್ಪ ಸಮಯ ನಮಗೂ ಕೊಟ್ಟಿದ್ದಕ್ಕೆ. ಅದು ಬಿಟ್ಟೆ ಇನ್ನು ನಮ್ಮ ಡೈರೆಕ್ಟರ್ ಮೇಡಮ್ ಅವರು ನನ್ನನ್ನು ಹೇಳಿದ್ರು, ಬಟ್ ನಂತರನೇ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಮೂವಿನಲ್ಲಿ. ನನಗಿಂತ ಸ್ವಲ್ಪ ಜಾಸ್ತಿನೇ ಎಲ್ಲ ಕೆಲಸಗಳನ್ನ ನಿಭಾಯಿಸೋದು ಸ್ವಲ್ಪ ಕಷ್ಟ, ಅದು ಅವ್ರು ಮಾಡಿದ್ದಾರೆ. ನಾನು ಇಲ್ಲದೆ ಇರೋಂಥ ಸಮಯದಲ್ಲೂ ಅವರೆಲ್ಲನೂ ಮಾಡಿದ್ದಾರೆ. ಹಾಗೂ ಈ ಹೀರೋ ಅವರು ಸೂರ್ಯ ಅವರು, ಅವ್ರಿಗೂ ಅಷ್ಟೇ ತುಂಬ ಹೃತ್ಪೂರ್ವಕ ವಂದನೆಗಳು. ಈ ಸಿನಿಮಾದಲ್ಲಿ ಮಾಡಿರೋ ಪ್ರತಿಯೊಬ್ಬರಿಗೂ ನಾನು ತುಂಬ ತುಂಬ ಹೃದಯಪೂರ್ವಕ ವಂದನೆಗಳನ್ನ ಹೇಳ್ತೀನಿ. ನಿಮ್ಮ ಸಪೋರ್ಟ್ ತುಂಬ ಇದೇ ಥರ ನಮ್ಮ cinema ಅಂತಲ್ಲ, ಎಲ್ಲ ಸಿನಿಮಾಗಳಲ್ಲೂ ಹೀಗೆ ಇರಲಿ. ಆಮೇಲೆ ಕೊನೆಯದಾಗಿ ನಮ್ಮ ಹಸ್ಬೆಂಡ್ ಪ್ರಸನ್ನ ಅವ್ರಿಗೆ, ಅವ್ರಿಲ್ಲದೆ ನಾನು ಇವತ್ತು ಈ ಸ್ಟೇಜ್ ಮೇಲೆ ಇರೋಕ್ಕಾಗ್ತಿರ್ಲಿಲ್ಲ, ಅವ್ರಿಗೂ ಅಷ್ಟೇ. Okay, thank you, thank you so much.
ಏನ್ ಹೇಳಲ್ವಾ ಪ್ರೇಕ್ಷಕರಿಗೆ? ಏನ್ ಹೇಳಲ್ವಾ? ಎಲ್ರಿಗೂ thanks ಹೇಳಿದ್ದಾಯ್ತು. cinema ಬಂದು ನೋಡಿ ಅಷ್ಟೇ, ಶುಭ ಹಾರೈಸಿ. ಇನ್ನೊಂದು cinema ಮಾಡ್ಬೇಕು ಅವರು ಅಂತ ಹೇಳಿದ್ರೆ ಪಾಕೆಟ್ ತುಂಬಬೇಕು. ಸೊ ಎರಡು ಜಡೆ ಒಂದಾಗಲ್ಲ ಅಂತ ಹೇಳ್ತಾರೆ ನೋಡಿ, ಎರಡು ಜಡೆ ಒಂದಾಗಿ ಒಂದು cinema ನಿರ್ಮಿಸಿದ್ದಾರೆ. ದಯವಿಟ್ಟು ಹೆಣ್ಮಕ್ಳನ್ನ ಸಪೋರ್ಟ್ ಮಾಡಿ. ಇನ್ನೊಂದಷ್ಟು cinema ಸಾನ್ವಿ ಬ್ಯಾನರ್ ಅಡಿಯಿಂದ ಮೂಡ್ ಬರ್ಲಿ ಅಂತ ಹಾರೈಸ್ತಾ over to Surya.
ಮೊದಲನೇದಾಗಿ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಎರಡು ಪ್ರೆಸ್ ಮೀಟಲ್ಲೂ ತುಂಬ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಹಾಗೆ ಇದರಲ್ಲೂ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. ಹಾಗೆ golden star Ganesh sir, thank you sir. ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀರಾ, thank you so much. ಹಾಗೆ ದಾಸೇಗೌಡರು, ನಾನು ದಾಸಣ್ಣ ಅಂತಲೇ ಕರಿತೀನಿ, ಅವರಿಂದನೇ ಗಣೇಶ್ ಸರ್ ಬರೋಕ್ಕೆ ಸಾಧ್ಯ ಆಯಿತು. ಯಾಕೆ ಅಂತ ಹೇಳಿದ್ರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಗಣೇಶ್ ಸರ್ ಬರಬೇಕು. ಯಾಕೆ ಅಂತ ಹೇಳಿದ್ರೆ ಗಣೇಶ್ ಸರ್ ಅಂದರೆ ಸ್ಯಾಂಡಲ್ವುಡಲ್ಲಿ ಲಕ್ಕಿ ಹ್ಯಾಂಡ್ ಅಂತ ಹೇಳ್ಬೋದು. ಅಣ್ಣ ಹೆಂಗಾರ ಮಾಡಿ ಕರ್ಸ್ಕೊಡಿ ದಯವಿಟ್ಟು, ನನ್ನ ಮೊದಲ ಹೆಜ್ಜೆ ಇದು, ಕರ್ಸ್ಕೊಡಿ ಅಂತ ಹೇಳಿದೆ. ಏನೋ ಮಾಡೋಣ ಅಂತ ಹೇಳಿದ್ರು. Ganesh sir, thank you, thank you so much sir ಬಂದಿದ್ದಕ್ಕೆ. ಹಾಗೆ ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ರಾಜ್ ಕಿಶೋರ್ ಅವರ ಮಗಳು, ಎರಡನೇ ಮಗಳು, 29 cinema ಮಾಡಿದ್ದಾರೆ ಡೈರೆಕ್ಟರ್ ರಾಜ್ ಕಿಶೋರ್ ಸರ್ ಅವರ ಮಗಳು. ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ, ಇಷ್ಟು ದೊಡ್ಡ ಕ್ಯಾರೆಕ್ಟರ್ನ ನಿಭಾಯಿಸೋದಕ್ಕೆ ತುಂಬ ಕಷ್ಟ ಆಯಿತು. ಯಾಕೆ ಅಂತ ಹೇಳಿದ್ರೆ ಮಾನವಶಾಸ್ತ್ರ ಪ್ರೊಫೆಸರ್ ಕಾಣಿಸ್ಕೊಳ್ತಾ ಇದ್ದೀನಿ, ಅದು ನಿಮಗೆ ಆಂಥ್ರೋಪಾಲಜಿ ಪ್ರೊಫೆಸರ್ ಅದು. ನಾನು ಮಾತಾಡೋ ಸ್ಟೈಲ್ ಆಗಿರ್ಬೋದು, ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಎಲ್ಲ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿ ಮಾನವಶಾಸ್ತ್ರ ಪ್ರೊಫೆಸರ್ ಈಗೂ ಇರ್ಬೋದು. ಒಂದು ಡೆಡ್ ಬಾಡಿ ಸತ್ತಿ ಹೂತಾಕಾದ್ಮೇಲೆ ಅದನ್ನ ಆಚೆ ತೆಗ್ದು ಅದನ್ನ ಯಾವುದು ಗಂಡದ ಹೆಣ್ಣದ ಅಂತ ಡೆಡ್ ಬಾಡಿ ಕಂಡಿದಂತಹ ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲರ ಪಾತ್ರ, ನನ್ನ ಪಾತ್ರ ಅಂತಲ್ಲ, ashwini ಅವ್ರ ಪಾತ್ರ ಆಗಿರ್ಬೋದು, ಅಪ್ಪಣ್ಣವ್ರ ಪಾತ್ರ ಆಗಿರ್ಬೋದು, ಬಾಲು ಸರ್ ಪಾತ್ರ ಆಗಿರ್ಬೋದು, ಕಂಪ್ಲೀಟ್ ಆಗಿ ಎಲ್ಲರ ಪಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಇದೇ ಮಾರ್ಚ್ 7ಕ್ಕೆ ನಮ್ಮ cinema ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಥಿಯೇಟ್ರ್ ಹೋಗಿ cinema ನೋಡಿ ಹೊಸ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ.
Thank you Surya. And over to Ashwini Polepalli, heroine Ashwini.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ashwini Polepalli. ಮೊದಲನೇದಾಗಿ ಇಲ್ಲಿಗೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ thank you so much. And Ganesh sir, thank you. ಮುಂಗಾರು ಮಳೆಯಿಂದನೂ ಬಿಗ್ ಫ್ಯಾನ್, ಈಗ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಡೈರೆಕ್ಟಾಗಿ. I am really happy, thank you so much. ಈ ಮೂವಿಯಲ್ಲಿ ಆರಾಧ್ಯ ಅನ್ನೋ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಒಂದು ಸೈಕಾಲಜಿ ಸ್ಟೂಡೆಂಟ್, ತುಂಬಾನೇ ಪಾಸಿಟಿವ್, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ನಮ್ಮವರೇ ಅಂತ ಅನ್ಕೊಳ್ಳುವಂತ ಒಂದು ಪಾತ್ರ. cinema ಬಗ್ಗೆ ಹೇಳ್ಬೇಕು ಅಂದ್ರೆ ಮರ್ಡರ್ ಮಿಸ್ಟ್ರೀಸ್ ಫಿಲ್ಮ್ಸ್ ಆಗ್ಲಿ, ವೆಬ್ ಸೀರೀಸ್ ಆಗ್ಲಿ ತುಂಬಾನೇ ಬರ್ತಿದೆ. ಬಟ್ ನಮ್ದು ಏನ್ ಯುನೀಕ್ ಇದೆ ಅಂತಂದ್ರೆ ಒಂದು ಆಂಥ್ರೋಪಾಲಜಿ ಅಂತ ಒಂದು ಸಬ್ಜೆಕ್ಟ್ ನ ತಗೊಂಡು ತುಂಬಾ ರಿಸರ್ಚ್ ಮಾಡಿ ತೆಗೆದಂತಹ ಒಂದು cinema. ಸೊ ಈಗಿನ ಜನರೇಷನ್ಗೆ, ಈಗಿನ ಸ್ಟೂಡೆಂಟ್ಸ್ಗೆ ತುಂಬಾನೇ ರೀಚ್ ಆಗುತ್ತೆ, ಕನೆಕ್ಟ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಎಲ್ಲ ಹೊಸಬ್ರು ಸೇರಿ ಮಾಡ್ತಿರುವಂತ ಒಂದು ಪ್ರಯತ್ನ. ಡೆಫಿನೆಟ್ಲಿ ನಿಮ್ಮೆಲ್ಲರ ಸಪೋರ್ಟ್ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಎಲ್ಲ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸಿನಿಮಾನ ನೋಡಿ, ನಿಮ್ಗೆ ಇಷ್ಟ ಆದ್ರೇನೆ ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡಿ ಅಂತ ಹೇಳ್ಕೊತೀನಿ. Thank you, thank you so much.
ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ನಮ್ಮ ಹೀರೋಯಿನು, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ಫೀಲ್ಗೆ. ಓವರ್ ಟು ಅಮೃತ, ಏನ್ ಹೇಳ್ತಾರೆ? ಅಮೃತ ಕೂಡ ಒನ್ ಆಫ್ the hero.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Amrutha. Ganesh sir, thank you so much. ಮೀಡಿಯಾದವ್ರಿಗೂ ತುಂಬ ಧನ್ಯವಾದಗಳು ಇವತ್ತು ಇವೆಂಟ್ಗೆ ಬಂದಿರೋದಕ್ಕೆ. ನಾನು ಇದರಲ್ಲಿ ಜಾನ್ವಿ ಪಾತ್ರ ಮಾಡಿದ್ದೀನಿ. ತುಂಬ ರಿಲೀಸ್ಗೋಸ್ಕರ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. I hope ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಪ್ಲೀಸ್ ಥಿಯೇಟರ್ಸ್ಗೆ ಬಂದು ಮೂವಿ ನೋಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. Thank you.
Thanks ma'am. Cinema ನಿರ್ಮಾಣ ಮಾಡ್ತೀವಿ, ನಿರ್ದೇಶನ ಮಾಡ್ತೀವಿ, ಕೊನೆ ಹಂತ ಪ್ರಮುಖವಾದ ಹಂತ ಡಿಸ್ಟ್ರಿಬ್ಯೂಷನ್. ಆ ಹೊಣೆಯನ್ನ ನಮ್ಮ ವೆಂಕಟ್ ಗೌಡ ಅವರು ಹೊತ್ಕೊಂಡಿದ್ದಾರೆ. ಸರ್, ಖಂಡಿತ ಸಂಪೂರ್ಣ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಓವರ್ ಟು ವೆಂಕಟ್ ಗೌಡ್ರು.
ಎಲ್ರಿಗೂ ನಮಸ್ಕಾರ. ಈ cinema ತುಂಬ ಚೆನ್ನಾಗಿ ಬಂದಿದೆ. Crime thriller cinema actually. Guesting ತುಂಬ ಕಡಿಮೆ ಇದೆ. ಎಲ್ಲ ಆರ್ಟಿಸ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು 70ರಿಂದ 75 ಥಿಯೇಟ್ರಲ್ಲಿ cinema ರಿಲೀಸ್ ಪ್ಲ್ಯಾನ್ ಮಾಡಿದ್ದೀವಿ. Thank you. ಬೇರೆ ಏನು ಮಾತಾಡ್ಬೇಕಿನ್ನ? ಡಿಸ್ಟ್ರಿಬ್ಯೂಟ್ರಿಗೆ ಎರಡೇ ವರ್ಡ್ ಮಾತಾಡಕ್ಕೆ ಹೇಳಿರೋದು.
ಸೊ ಇನ್ನು ಮೀನಾಕ್ಷಿ ಅವರು ಹೀರೋ ತಾಯಿ ಪಾತ್ರ ನಿಭಾಯಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅಭಿನಯಿಸಿರೋದು 302ನೇ cinema ಇದು ಆಪಲ್ ಕಟ್. ಎಲ್ಲ ಸಿನಿಮಾದಲ್ಲೂ ಹೀರೋ ತಾಯಿ, ಹೀರೋಯಿನ್ ತಾಯಿನೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ನಿಮ್ಗೆಲ್ಲ ಸಪೋರ್ಟು ಇದೇ ಥರ ಇರಲಿ. ಸಿಂಧು ಈ ಕ್ಯಾರೆಕ್ಟರ್ ನೀವು ಮಾಡಿ ಅಂತ ಹೇಳಿದ್ದಕ್ಕೆ ಅವತ್ತು ನಾನು ಒಪ್ಕೊಂಡಿಲ್ಲ ಅಂದಿದ್ರೆ ನಾನು ತುಂಬ ದೊಡ್ಡ ಲಾಸ್ ಆಗ್ತಿತ್ತು. ಒಳ್ಳೆ cinema ಮಿಸ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. Thank you Sindhu. ಹಾಗೆ ಪ್ರಸನ್ನ ಸರ್, thank you. ಎಲ್ರಿಗೂ thanks ಹೇಳ್ತೀನಿ, ನಮ್ಮ ಟೀಮ್ ಎಲ್ರಿಗೂ. ಎಲ್ಲರೂ ಥಿಯೇಟ್ರಿಗೆ ಬಂದು ಮಾರ್ಚ್ 7ನೇ ತಾರೀಕು ಸಿನಿಮಾನ ಎಲ್ಲ ಒಟ್ಟು ಕೂತು ನೋಡೋಣ ಅಂತ ಹೇಳ್ತೀನಿ. Thank you.
Thank you.
ಪಾತ್ರ ಹೇಳಿದ್ನಲ್ಲ, ಅಮ್ಮ ಹೀರೋಯಿನ್, ಹೀರೋಗಮ್ಮ. ಇನ್ನೇನು ಹೇಳ್ಬೇಕು ಹೇಳಿ ಹೇಳೋಣ.
Okay,
cinema hit ಮಾಡ್ಕೊಡಿ. Thanks pressmeet ಇರ್ತೀವಿ ಸಪ್ರೇಟಾಗಿ ತಿರ್ಗಾ.
Thank you. ಇವತ್ತು ನಮ್ಮ ಗಣೇಶ್ ಸರ್ನ ವೇದಿಕೆಗೆ ಕರೆತಂದಿದ್ದಾರೆ ಅಂತ ಹೇಳಿದ್ರೆ ಅದರ ಹಿಂದಿರುವಂಥ ವ್ಯಕ್ತಿ ನಮ್ಮ ದಾಸೇಗೌಡರು ಶುಭ ಹಾರೈಸೋದಕ್ಕೆ ಬಂದಿದ್ದಾರೆ. ದಾಸೇಗೌಡ್ರೆ, ನಿಮ್ಮ ಮಾತು.
ಮೊದಲನೇದಾಗಿ ನನ್ನ ಅತ್ಯಂತ ಹೆಚ್ಚು ಇಷ್ಟಪಡುವಂತ ಮತ್ತೆ ಪ್ರೀತಿ ಮಾಡುವಂತ ಆಕ್ಟರ್ ಗಣೇಶ್ ಸರ್. ನಾನು ಅದಕ್ಕೆ ಅವ್ರ ಜೊತೆ ಯಾವಾಗಲೂ ಸದಾ ಅವ್ರ ಜೊತೆನೇ ಇರ್ತೀನಿ. ಸೂರ್ಯ ನಮ್ಮ ಹುಡುಗ, ಅವನ ಸಿನಿಮಾನ ಗಣೇಶ್ ಸರ್ ಟ್ರೈಲರ್ ಲಾಂಚ್ ಮಾಡಬೇಕು ಅಂತ ಒಂದು ಆಸೆ ನಂದು ಸಹ ಇತ್ತು ಅವ್ನು ಹೇಳಿದಾಗ. ಅದೇ ರೀತಿ ಇವತ್ತು ಗಣೇಶ್ ಸರ್ ಹೆಚ್ಚು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ, ಅದೇ ರೀತಿ ಅವನು ಬೆಳೀಲಿ. ಮತ್ತೆ ಬಹಳ ಸಿನಿಮಾ ಮಾಡೋದು ಬಹಳ ಕಷ್ಟದ ಕೆಲಸ ಇವತ್ತು. ಆ ಒಂದು ಸಿನಿಮಾನ ಎಲ್ಲ ಸೇರಿ ಒಬ್ಬ ಡೈರೆಕ್ಟ್ರು ಮತ್ತೆ ಪ್ರೊಡ್ಯೂಸರು ಅವರೆಲ್ಲ ಬಹಳ ಕಷ್ಟಪಟ್ಟು ಒಂದು ಒಳ್ಳೆ ವಿಭಿನ್ನವಾದ ಸಿನಿಮಾ ಮಾಡಿದ್ದಾರೆ. ಕನ್ನಡ ಸಿನಿಮಾಗಳಲ್ಲಿ ಇತ್ತೀಚೆಗೆ ಬಹಳ ಯಶಸ್ಸು ಕಾಣ್ತಾ ಇರ್ತಕ್ಕಂಥದ್ದು ಕಡಿಮೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಯಶಸ್ಸನ್ನ ಕಾಣಲಿ. ನಮ್ಮ ಕಳೆದ ವರ್ಷ ಕೃಷ್ಣ ಪ್ರಣಯ ಸಖಿ ಬಹಳ ದೊಡ್ಡ ಹಿಟ್ಟನ್ನ ಕೊಟ್ಟಂತ, ಕನ್ನಡ ಚಿತ್ರರಂಗ ಕೊಟ್ಟಂತ ಸಿನಿಮಾ, ನಮ್ಮ ಗಣೇಶ್ ನಟನೆ ಮಾಡಿದಂತ ಸಿನಿಮಾ. ಹಾಡು ಇಡೀ ಕರ್ನಾಟಕ ಅಲ್ಲ, ದೇಶ ವಿದೇಶಲ್ಲೂ ಮನೆ ಮನೆ ಎಲ್ಲರೂ ರೀಚ್ ಆಗಿ ಅದಕ್ಕೆ ಬಹಳ ವೈರಲ್ ಆಗಿತ್ತು. ಅಂತ ಒಂದು ಹಿಟ್ ಕೊಟ್ಟ ಗೋಲ್ಡನ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಮತ್ತೆ ಈ ಸಿನಿಮಾಗೆ ಇವತ್ತು ಶುಭ ಹಾರೈಸಲಿಕ್ಕೆ ಬಂದಿದ್ದಾರೆ ನಮ್ಮ ಸೂರ್ಯ ನಟಿಸಿರ್ತಕ್ಕಂಥ ಮತ್ತೆ ಅವರೆಲ್ಲ ಟೀಮ್ಗೆ ಇವತ್ತು ಈ ಒಂದು ಸಿನಿಮಾ ಯಶಸ್ಸಾಗ್ಲಿ, ಅವರೆಲ್ಲ ಟೀಮ್ಗೆ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತೇನೆ.
Thank you ದಾಸೇಗೌಡ್ರೆ. ಬಹುಶಃ ನನಗೆ ಯಾವುದೇ ವೇದಿಕೆ ಸಿಕ್ಕಿರ್ಲಿಲ್ಲ, ಗಣೇಶ್ ಅವರು ಈ ರೀತಿಯ ವೇದಿಕೆ ಸಿಕ್ಕಿರ್ಲಿಲ್ಲ ಹೇಳೋದಕ್ಕೆ. I feel very proud being an anchor. ಒಬ್ಬ ಆಂಕರು, ಮನೆ ಮಾತಾಗಿದ್ದಂಥ ವ್ಯಕ್ತಿ ಚೆಲ್ಲಾಟದ ಮುಖೇನ cinema ಮೂಲಕ ಮುಂಗಾರು ಮಳೆ ಅಂತ ಒಂದು ದೊಡ್ಡ ಸಿನಿಮಾನಲ್ಲಿ ಹಿಟ್ಟನ್ನ ಪಡ್ಕೊಂಡಿದ್ದು ಒಂದು ಇತಿಹಾಸವೇ ಸರಿ. ಅದರ ಅರ್ಥ, if you are crazy about something, you can achieve anything. ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ದೊಡ್ಡ ನಿದರ್ಶನ. I am very proud of you being an anchor. ನಮ್ಮ ಸ್ತರದಲ್ಲಿ ಕೆಲಸ ಮಾಡ್ತಿದ್ದವ್ರು ಈ ಮಟ್ಟಕ್ಕೆ ಹೋಗಿ ಮುಟ್ಟಿದ್ದಾರೆ. ಸೊ ನಾವೆಲ್ಲರೂ ಕೂಡ ಸಾಮಾನ್ಯ ಹುಟ್ಟಿದ್ರು ಕೂಡ ಅಸಾಮಾನ್ಯರಾಗಿ ಬೆಳಿಬಹುದು, ಡೆಡಿಕೇಶನ್ ಇದ್ರೆ ಮಾತ್ರ. Over to golden star Ganesh ಅವರು. ಮೊದಲಿಗೆ cinema ತಂಡದ ಪರವಾಗಿ ಆಪಲ್ ಕಟ್ ಸಿನಿಮಾದ ಟ್ರೇಲರ್ ಲಾಂಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ನಿಮ್ಮ ಮಾತು.
Thank you, thank you very much. ನಿಮಗೆ ವಂಡರ್ಫುಲ್ ಆಗಿ ಮಾತಾಡಿ ನನಗೆ ಮೈಕ್ ಕೊಟ್ರಿ. Thank you, thank you so much. Apple cut ಚಿತ್ರಕ್ಕೆ ನನ್ನ ಕಡೆಯಿಂದ all the best. And apple a day keeps doctor away ಅಂತ ಹೇಳ್ತಾರೆ, ಅಷ್ಟು ಹೆಲ್ತಿ ಆ್ಯಪಲ್. ಅದೇ ಥರ ನಿಮ್ಮ cinema ರಿಲೀಸ್ ಆದಮೇಲೆ ನಿಮ್ಮ ಬಾಕ್ಸ್ ಆಫೀಸ್ ಕೂಡ ಹೆಲ್ತಿಯಾಗಿರಲಿ ಅಂತ ಹಾರೈಸ್ತೇನೆ ನಾನು.
ನಾನು ಯೂಶಲಿ ನಮ್ಮ ಸೀನಿಯರ್ ಜರ್ನಲಿಸ್ಟ್ಗಳಿದ್ದೀರಾ, ಜೊತೆಲಿರೋರಿದ್ದೀರಾ, ಸ್ನೇಹಿತರು ಎಲ್ಲರೂ ಇದ್ದೀರಿ, ಹೆಚ್ಚು ಎಲ್ಲೂ ಬರಲ್ಲ. ಒಂದು ನಮ್ಮ cinema pressmeet ಇಲ್ಲ ಏನಾದರೂ ಕೆಲಸಗಳಿದ್ರೆ ಮಾತ್ರ ಬರ್ತೀನಿ. ಬೇರೆ ಫಿಲ್ಮ್ಗಳಿಗೆ ಹೋಗಿರೋದು ಕಮ್ಮಿ, ಹೋಗಬಾರ್ದು ಅಂತಲ್ಲ, ಏನೋ ಬೇರೆ ಬೇರೆ ಕಾರಣದಿಂದನೂ ಹೋಗಿರಲ್ಲ. ಇವತ್ತಿಲ್ಲಿ ಬರೋದಕ್ಕೆ ಕಾರಣ ನಮ್ಮ ದಾಸೇಗೌಡರು. ಹಾಗಾಗಿ ಕೃಷ್ಣ ಪ್ರಣಯ ಸಖಿ ಬಗ್ಗೆ ಸ್ವಲ್ಪ ಜಾಸ್ತಿನೇ ಹೇಳಿದ್ರು, ಅದನ್ನು ತಗೋ ನಾನು. ಅದು ನಮ್ಮ ಗೌಡ್ರ ಮೇಲೆ ಇರೋ ನನಗೆ ಪ್ರೀತಿ, ಹಾಗಾಗಿ ಬಂದೆ. ಅದ್ರ ಜೊತೆಲಿ ನನಗೆ ವೆರಿ ಇಂಟ್ರೆಸ್ಟಿಂಗ್ ಅನಿಸಿದ್ದು ನಮ್ಮ ಡೈರೆಕ್ಟ್ರು, ಸೀನಿಯರ್ ಡೈರೆಕ್ಟ್ರು ರಾಜ್ ಕಿಶೋರ್ ಅವರ ಮಗಳು ಡೈರೆಕ್ಟ್ ಮಾಡಿದ್ದಾರೆ ಈ cinema ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಅನಿಸ್ತು. ಅವರು ವಿಷ್ಣು ಸರ್ ಜೊತೆ film ಮಾಡಿದ್ದಾರೆ, ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂತ ಅಂಬರೀಷ್ ಸರ್ ಜೊತೆ ಮಾಡಿದ್ದಾರೆ, ಪಂಡ ನನ್ನ ಗಂಡ, ಎಂತೆಂಥ ಒಳ್ಳೊಳ್ಳೆ cinema ಸೂಪರ್ ಹಿಟ್ಸ್ ಕೊಟ್ಟಿದ್ದಾರೆ. ಬೇಡ ಕೃಷ್ಣ ರಂಗಿನಾಟ cinema. ಸೊ ಹಾಗಾಗಿ ಅಪ್ಪ ಬೇಡ ಕೃಷ್ಣ ರಂಗಿನಾಟ ಅಂತ ಹೇಳಿದ್ರೆ ಬಹಳ ಸೀರಿಯಸ್ ಆಗಿ ತಗೊಂಡು ಮಗಳು ಸೈಕಲಾಜಿಕಲ್ ಥ್ರಿಲ್ಲರ್ ಮಾಡಿದ್ದಾರೆ ಅನ್ಕೊಂಡಿದ್ದೀನಿ. And all the best director ನಿಮಗೆ. And we need good writers, good directors, and all the best. And ನಮ್ಮ ಭಟ್ರು ಗರಡಿ ಕೂಡ ಅವರು, ಸೊ ಹಾಗಾಗಿ ನಿಮಗೆ ಆಲ್ the best, cinema ಮಟ್ಟದ ಹಿಟ್ಟಾಗಲಿ ಅಂತ ಹಾರೈಸ್ತೇನೆ. ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಶಿಲ್ಪ ಅವರು ಮತ್ತು ಅವರ ಹಸ್ಬೆಂಡು, ನಾವು ಹೇಳ್ತೀವಿ ನಡುವೆ ಹೊಸ ಸಿನಿಮಾಗೆ ಜನ ಬರ್ತಿಲ್ಲ ಅಂತಿಲ್ಲ. ಇಂಟ್ರೆಸ್ಟಿಂಗ್ ಇದ್ರೆ ಖಂಡಿತವಾಗ್ಲೂ ಸಿನಿಮಾಗೆ ಜನ ಬಂದೇ ಬರ್ತಾರೆ. ನಾನು 26, 27 ವರ್ಷದಿಂದ ಪ್ರತಿ ಪ್ರೆಸ್ ಮೀಟಲ್ಲೂ ನಾವು ಕೇಳ್ತಾನೆ ಇರ್ತೀನಿ, ಜನ ಥಿಯೇಟ್ರಿಗೆ ಬರಲ್ಲ. ಹಂಗಲ್ಲ ಹಂಗಲ್ಲ, ಆ ಥರ ಅಲ್ಲ. ಜನ ಥಿಯೇಟ್ರಿಗೆ ಬರೋ ಥರ ನಾವು cinema ಮಾಡಿದರೆ ಖಂಡಿತವಾಗ್ಲೂ ಬರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆ್ಯಂಡ್ ಫ್ರ್ಯಾಂಕ್ ಆಗಿ ಹೇಳ್ತೇನೆ, cinema ಚೆನ್ನಾಗಿಲ್ಲ ಅಂದರೆ ನಾವು ಫ್ರೀ ದುಡ್ಡು ಕೊಟ್ಟು ಊಟ ಕೊಟ್ಟು ಬನ್ನಿ ಬನ್ನಿ ಅಂದರೂ ಬರಲ್ಲ. cinema ಚೆನ್ನಾಗಿಲ್ಲ ಅಂದರೆ. cinema ಚೆನ್ನಾಗಿದೆ ಅಂತ ನಮ್ಮ ಪ್ರೇಕ್ಷಕನಿಗೆ ಗೊತ್ತಾಯಿತು ಅಂದರೆ, ಅದರಲ್ಲೂ ನಮ್ಮ ಕನ್ನಡದ ಪ್ರೇಕ್ಷಕನಿಗೆ ಗೊತ್ತಾಯಿತು ಅಂದರೆ, ಮೆಟಡೋರು, ಲಾರಿ, ಬಸ್ಸು, ಎತ್ತಿನ ಗಾಡೀಲಿ ಬಂದು ನಮ್ಮ ಸಿನಿಮಾಗಳನ್ನ ಗೆಲ್ಸಿರೋ ಉದಾಹರಣೆ ಬಹಳ ಇದೆ. ಸೊ ಆ ಗೆದ್ದಿರೋ ಸಿನಿಮಾದ ಸಾಲುಗಳಲ್ಲಿ ನಿಮ್ಮ ಆ್ಯಪಲ್ ಕಟ್ಟು ಹೋಗಲಿ ಅಂತ ನಾನು ಹಾರೈಸ್ತೇನೆ. ಸೊ ಪ್ರೇಕ್ಷಕರನ್ನ ನಾನು ಹೋದ ಪ್ರೆಸ್ ಮೀಟಲ್ಲೂ ಹೇಳಿದೆ, ನಮ್ಮ ಕೃಷ್ಣ ಪ್ರಣಯ ಸಖಿ ಪ್ರೆಸ್ ಮೀಟಲ್ಲಿ, ಪ್ರೇಕ್ಷಕರನ್ನ ದೂರದ ತಪ್ಪು, ಒಳ್ಳೆ cinema ಮಾಡೋದು ನಮ್ಮ ಕೆಲಸ. ಅದ್ರ ಜೊತೆಲಿ ದೇವರ ಆಶೀರ್ವಾದ, ಲಕ್ಕು ಕೂಡ ಇರಬೇಕು ಒಂದು cinema ಹಿಟ್ ಆಗೋದಕ್ಕೆ. ನಿಮ್ಮ ಸಿನಿಮಾಗೆ ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ. ಆ್ಯಂಡ್ ಹೊಸ ಪ್ರತಿಭೆ ಅಂತ ಹೇಳಿದ್ರು ನಮ್ಮ ಸೂರ್ಯ ಅವರು, ನಾವು ಹೊಸಬ್ರು, ನಮಗೆ ಸಪೋರ್ಟ್ ಮಾಡಿ ಅಂತ.
ಪ್ರತಿ cinema ಪ್ರತಿ ಆ್ಯಕ್ಟರ್ಗೂ ಹೊಸ ಸಿನಿಮಾನೇ. ನಿಮ್ಮ ಪ್ರೀವಿಯಸ್ cinema ಸೂಪರ್ ಹಿಟ್ ಆಗಿದ್ರೂ ಕೂಡ ನಿಮ್ಮ ನೆಕ್ಸ್ಟ್ cinema ಬಾಕ್ಸ್ ಆಫೀಸಿಂದ ಒನ್ ಟಿಕೆಟಿಂದನೇ ಓಪನ್ ಆಗಬೇಕು. ಓನ್ಲಿ ಥಿಂಗ್ is ಹೆಸರು ಮಾಡಿರೋದ್ರಿಂದ ಒಂದು ಬ್ರ್ಯಾಂಡ್ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ಎಲ್ಲ ಕಲಾವಿದರು ಹೊಸಬ್ರೆ, ಪ್ರತಿ ಸಿನಿಮಾನು ಹೊಸ cinema, ಅದೇ ಭಯ ಇರುತ್ತೆ, ಅದೇ ಹುಮ್ಮಸ್ಸಿರುತ್ತೆ. ಒಂದು ಏನು ಅಂದರೆ ಒಂದು ಬ್ರ್ಯಾಂಡ್ ಇದೆ, ಈ ಬ್ರ್ಯಾಂಡಿಂದ ಜನನ ನಾನು ಕಮರ್ಷಿಯಲಿ ಮಾತಾಡ್ತಿರೋದು, ಈ ಬ್ರ್ಯಾಂಡ್ ಇದ್ರೆ ಜನನ ಎಳಿಬೋದಷ್ಟೇ. ಜನನ ಎಳೆದ್ರೂ ಕೂಡ cinema ಚೆನ್ನಾಗಿಲ್ಲ ಅಂದರೂ ಕೂಡ ಯಾವ ಸ್ಟಾರ್ cinema ಕೂಡ ಓಡಲ್ಲ. ಸೊ cinema ಚೆನ್ನಾಗಿರ್ಬೇಕು ಬೇಸಿಕಲಿ. ಆ್ಯಂಡ್ ಆ ಬ್ರ್ಯಾಂಡಿಂದ ಒಂದಷ್ಟು ಜನ ಬರ್ತಾರೆ, ಆ ಹೆಸರು ಮೇಲೆ ಒಂದಷ್ಟು ಬಿಸ್ನೆಸ್ ಆಗುತ್ತೆ. ಅದು ಬಿಟ್ಟರೆ every cinema is new cinema ಪ್ರತಿಯೊಬ್ಬರಿಗೂ. ಆ್ಯಂಡ್ ಒಳ್ಳೇದಾಗಲಿ ಇಡೀ ತಂಡಕ್ಕೆ, ನಮ್ಮ ಹೀರೋಯಿನ್ಸು, ಡಿಸ್ಟ್ರಿಬ್ಯೂಟರ್ ಆ್ಯಂಡ್ ಎಲ್ರಿಗೂ all the best. All Ashwini all the best. And ಬಂದಿದ್ದು ನನಗೂ ಖುಷಿ ಆಯಿತು ಟ್ರೈಲರ್ ನೋಡಿ. ಸೈಕಾಲಜಿಕಲ್ ಥ್ರಿಲ್ಲರ್, ಈ ಥ್ರಿಲ್ಲು ಥಿಯೇಟ್ರಲ್ಲಿ ಜನಗಳಿಗೆ ಟ್ರೈಲರ್ಗಿಂತ ಹೆಚ್ಚೆಚ್ಚು ಸಿಗಲಿ ಅಂತ ಹಾರೈಸ್ತೇನೆ. All the best. Thank you, thank you all.
Thank you so much sir, ಬಹಳ ಪ್ರೀತಿಯಿಂದ ಮಾತನಾಡಿದ್ದಾರೆ. ಪ್ರಸನ್ನ ಅವರು ದಯವಿಟ್ಟು ಸ್ಟೇಜಿಗೆ ಬಂದು ಸರಿಗೆ ಗಿಫ್ಟ್ ಕೊಡಬೇಕು, ಬೊಕ್ಕೆ ಕೊಡಬೇಕು. ನಾನವನಲ್ಲ ಅಲ್ಲ ಅಂತ ಕೈ ಮಾಡಿದೆ. ಪ್ರೀತಿಯ ಕಾಣಿಕೆಯನ್ನ ನೀಡಬೇಕಾಗಿ ಕೋರಿಕೆ. ಎಸ್, ಹಾ Sindhu.
Hemanth sir, thank you. ನನಗೆ ತುಂಬಾ ಇಷ್ಟ ಆದ ಪೋಸ್ಟರ್ಸ್ ಇದು. ತುಂಬಾ ಚೆನ್ನಾಗಿ ವರ್ಕ್ ಮಾಡ್ಕೊಟ್ಟಿದ್ದೀರಾ. Thank you so much.
Yes, ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ goldenstarganesh ಅವರಿಗೆ ಹಾಗೆ ದಾಸೇಗೌಡರಿಗೆ ವಿಶೇಷವಾದ ವಂದನೆಗಳು. ದಯಮಾಡಿ ಹಾಗೆ ತೇಜಸ್ ಅವರು ಕೂಡ ವೇದಿಕೆಗೆ, ಫ್ಯಾಮಿಲಿ ಮ್ಯಾನ್ ದಿಲ್ ಪಸಂದ್ ಅನ್ನುವ ಸಿನಿಮಾದ ನಿರ್ದೇಶಕರು ನಮ್ಮ ಶಿವು ತೇಜಸ್, ಹಾಗೆ ಹರೀಶ್ ದೇವೇಂದ್ರ ನಿರ್ಮಾಪಕರು ಕೂಡ ವೇದಿಕೆಗೆ ಆಗಮಿಸಬೇಕು. ಜಯರಾಮ್ ಅವರು ಬುದ್ಧಿವಂತ 2 ಸಿನಿಮಾದ ನಿರ್ದೇಶಕರು, ಮಧು ಅವರು ಕುಟೀರ film ಪ್ರೊಡ್ಯೂಸರ್. ದಯಮಾಡಿ ಇಷ್ಟು ಜನ ವೇದಿಕೆಗೆ ಆಗಮಿಸಬೇಕು, ನಮ್ಮ ಜೊತೆ ಜಾಯಿನ್ ಆಗಬೇಕು. I repeat, Shivu Tejas, Harish Devendra, Jayaram sir, Madhu ಎಲ್ಲರೂ ಜಾಯಿನ್ ಆಗ್ಬೇಕು ನಮ್ಮ ಜೊತೆ ವೇದಿಕೆಯಲ್ಲಿ. ಬಹಳ ಸೊಗಸಾಗಿ ಹೇಳಿದ್ರು goldenstarganesh ಅವರು, ಪ್ರತಿ cinema ನಮ್ಗೆ ಹೊಸ cinema, ಪ್ರತಿ ಸಿನಿಮಾನೂ ಒಂದು ಅಗ್ನಿ ಪರೀಕ್ಷೆ. ಗೆದ್ವಿ ಅಂತ ಗುಂಗಿನಲ್ಲಿ ಕೂತ್ಕೊಳ್ಳಿಕ್ ಸಾಧ್ಯವಿಲ್ಲ, ವಾಟ್ಸ್ ನೆಕ್ಸ್ಟ್ ಅಂತ ಯೋಚಿಸ್ತಾನೆ ಇರಬೇಕು. ಆ ವ್ಯಕ್ತಿ ಮಾತ್ರ.